ಡಿಸೆಂಬರ್ 28, 29ರಂದು 2 ದಿನಗಳ ಕಾಲ ಬಾಗಲೂರಿನ ವಿಜೆ ಇಂಟರ್ನ್ಯಾಷನಲ್ ಶಾಲೆಯಲ್ಲಿ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ತಿನ 4ನೇ ವಾರ್ಷಿಕ ಸಮ್ಮೇಳನ. ಸರ್ವರಿಗೂ ವಿಜ್ಞಾನ, ನಮ್ಮ ನಡೆ ವಿಜ್ಞಾನದ ಕಡೆ ಎಂಬ ಘೋಷವಾಕ್ಯವನ್ನೊಂದಿ 4 ವರ್ಷಗಳ ಹಿಂದೆ ಪ್ರಾರಂಭವಾದ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ತು ಕಳೆದ 4 ವರ್ಷಗಳಿಂದ ಯಶಸ್ವಿ ಕಾರ್ಯಕ್ರಮಗಳನ್ನು ಮಾಡುತ್ತಾ ಸಮಾಜದಲ್ಲಿನ ಮೌಢ್ಯತೆ, ಮೂಢನಂಬಿಕೆಗಳನ್ನು ಹೋಗಲಾಡಿಸಿ ವಿಜ್ಞಾನದತ್ತ ಮುಖ ಮಾಡುವ ಗುರಿಯನ್ನು ಹೊಂದಿದ್ದು 4 ವಸಂತಗಳನ್ನು ಪೂರೈಸಿದ್ದು 4ನೇ ವಾರ್ಷಿಕ ಸಮ್ಮೇಳನವನ್ನು ಬಾಗಲೂರಿನ ವಿಜೆ ಇಂಟರ್ನ್ಯಾಷನಲ್ ಶಾಲೆಯಲ್ಲಿ ಹಮ್ಮಿಕೊಂಡಿದ್ದು, ಉಮಾಶ್ರೀರವರು ಸಮ್ಮೇಳನಾಧ್ಯಕ್ಷರಾಗಿದ್ದು, ಕಾರ್ಯಕ್ರಮದಲ್ಲಿ ಸಾವಿರಾರು ನಾಗರಿಕರು, ವಿದ್ಯಾರ್ಥಿಗಳು ಭಾಗವಹಿಸಿದ್ದು, ಎಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಕಾರ್ಯದರ್ಶಿಗಳಾದ ರವಿ ಬಿಳೇಶಿವಾಲರವರು ಮತ್ತು ರಾಜ್ಯಾಧ್ಯಕ್ಷರಾದ ಹುಲಿಕಲ್ ನಟರಾಜ್ರವರು ಸುದ್ದಿಗೋಷ್ಠಿಯಲ್ಲಿ ಮನವಿ ಮಾಡಿ ಕಾರ್ಯಕ್ರಮದ ಮಾಹಿತಿಯನ್ನು ನೀಡಿದ್ದಾರೆ.
ಅಧ್ಯಕ್ಷರು, ಸಂಸ್ಥಾಪಕ ಅಧ್ಯಕ್ಷರು ಆದ ಹುಲಿಕಲ್ ನಟರಾಜ್ ಅವರು ಹಾಗೂ ಈ ಕಾರ್ಯಕ್ರಮಕ್ಕೆ ಸಭೆಯ ಸರ್ವಾಧ್ಯಕ್ಷರಾಗಿ ಖ್ಯಾತ ಚಲನಚಿತ್ರ ನಟಿಯಾದಂಥ ಉಮಾಶ್ರೀಯವರು ಒಮ್ಮತದಿಂದ ಆಯ್ಕೆಯಾಗಿರ್ತಾರೆ. ಈ ಒಂದು ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಮುಂದುವರಿತ ದಾಪುಕಾಲಿಟ್ಟಿದೆ. ಮುಂದಿನ ದಿನಗಳಲ್ಲಿ ಈ ಮಕ್ಕಳಲ್ಲಿ ವಿಜ್ಞಾನದ ಬಗ್ಗೆ ಅರಿವು ಮೂಡಿಸಬೇಕು. ಏನು ಮೂಢನಂಬಿಕೆ, ಕಂದಾಚಾರ ಇದರ ವಿರುದ್ಧವಾಗಿ ಹೋರಾಡಿ ಮಕ್ಕಳಿಗೆ ನಿಜ ಏನಿದೆ, ವಿಜ್ಞಾನ ಏನಿದೆ ಅದನ್ನು ಅರಿವನ್ನ ಮಕ್ಕಳ ಗಮನಕ್ಕೆ ತರಬೇಕು ಅಂತ ಬಹಳ ದೊಡ್ಡ ಮಟ್ಟಕ್ಕೆ ದೊಡ್ಡ ದೊಡ್ಡ ಕಾರ್ಯಕ್ರಮಗಳ ಇದುವರೆಗೂ ಹಮ್ಮಿಕೊಂಡು ಬಂದಿರ್ತಾರೆ. ಇನ್ನು ಮುಂದೆನೂ ಕೂಡ ಇದೇ ತರ ಕಾರ್ಯಕ್ರಮಗಳು ನಡೀತಿರ್ತವೆ. ಇದರಲ್ಲಿ ಬಾಗ್ಲೂರಲ್ಲಿ ಈಗ ವಿಜಯಜ್ಯೋತಿ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ ದೊಡ್ಡ ಮಟ್ಟಿಗೆ ರಾಜ್ಯ ಮಟ್ಟದ ಸಭೆ ಇಲ್ಲಿ ಈ ಕಾರ್ಯಕ್ರಮಕ್ಕೆ ಸರ್ಕಾರದ ಮುಖ್ಯಮಂತ್ರಿಗಳು, ಎಲ್ಲ ರಾಜ್ಯ ಪ್ರಮುಖ ಸಚಿವರುಗಳು ಕೂಡ ಆಗಮಿಸಲಿದ್ದಾರೆ. ಖ್ಯಾತ ಚಲನಚಿತ್ರ ನಟರು ಕೂಡ ಆಗಮಿಸ್ತಾರೆ. ತುಂಬ ಜನ ಎಲ್ಲ ವಿದ್ಯಾರ್ಥಿಗಳು, ಏನು ಖಾಸಗಿ ಶಾಲೆ, ಸರ್ಕಾರಿ ಶಾಲೆ, ಎಲ್ಲ ಶಾಲೆಯ ವಿದ್ಯಾರ್ಥಿಗಳು ಈ ಕಾರ್ಯಕ್ರಮದಲ್ಲಿ ಅವರ ಸ್ವಂತ ಇಚ್ಛೆ ಮೇರೆಗೆ ಎಲ್ಲ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ತುಂಬ ಖುಷಿಯಾಗಿ ಈ ಕಾರ್ಯಕ್ರಮಕ್ಕೆ ಬರಲಿಕ್ಕೆ ಎಲ್ಲರ ಒಂದು ಅನುಮತಿ ಇದೆ. ಮುಂದಿನ ದಿನಗಳಲ್ಲಿ ಈ ಕಾರ್ಯಕ್ರಮ
ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ ಇಲ್ಲಿಗೆ ಪ್ರಾರಂಭ ಆಗಿ ಕೇವಲ 4 ವರ್ಷ.
4 ವರ್ಷದಲ್ಲಿ ಇಡೀ ರಾಜ್ಯದಾದ್ಯಂತ 47,000ಕ್ಕೂ ಹೆಚ್ಚು ಸದಸ್ಯರನ್ನು ಹೊಂದಿದೆ. ಮೊದಲನೇ ವೈಜ್ಞಾನಿಕ ಸಮ್ಮೇಳನ ಮಾಡಿದ್ದು ನಾವು ಶಿವಮೊಗ್ಗದಲ್ಲಿ, ಎರಡನೇ ವೈಜ್ಞಾನಿಕ ಸಮ್ಮೇಳನ ಮಾಡಿದ್ದು ತುಮಕೂರಲ್ಲಿ. ಮೊದಲನೇ ವೈಜ್ಞಾನಿಕ ಸಮ್ಮೇಳನದಲ್ಲಿ ಇಸ್ರೋದ ಮಾಜಿ ಚೇರ್ಮನ್ ಕಿರಣ್ ಕುಮಾರ್ ಅವ್ರನ್ನ ಸಮ್ಮೇಳನ ಅಧ್ಯಕ್ಷರು ಮಾಡಿದ್ವಿ. ಎರಡನೇದಾಗಿ ತುಮಕೂರಿನಲ್ಲಿ ಸಮ್ಮೇಳನ ನಡೀತು, ಜಸ್ಟಿಸ್ ನಾಗಮೋಹನ್ ದಾಸ್ ಅವ್ರನ್ನ ಸಮ್ಮೇಳನ ಅಧ್ಯಕ್ಷರು ಮಾಡಿದ್ವಿ. ಮೂರನೇದಾಗಿ ಸತೀಶ್ ಜಾರಕಿಹೊಳಿ ಅವರು, ಒಬ್ಬ ಪ್ರಜ್ಞಾವಂತ ರಾಜಕಾರಣಿಯಾದ ಸತೀಶ್ ಜಾರಕಿಹೊಳಿ ಅವ್ರನ್ನ ಸಮ್ಮೇಳನ ಅಧ್ಯಕ್ಷರನ್ನಾಗಿ ಮಾಡಿದ್ವಿ. ಕನಿಷ್ಠ 27,000ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಭಾಗವಹಿಸಿದರು. ಈ ಸಲ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ ವತಿಯಿಂದ ಇದೇ ಡಿಸೆಂಬರ್ 28, 29 2 ದಿನಗಳ ಕಾಲ ರಾಜ್ಯ ಮಟ್ಟದ ಒಂದು ವೈಜ್ಞಾನಿಕ ಸಮ್ಮೇಳನ ನಡೀತಾ ಇದೆ. ಇದರ ವೈಶಿಷ್ಟ್ಯತೆ ಏನು? ಸರ್ವರಿಗೂ ವಿಜ್ಞಾನ, ನಮ್ಮ ನಡೆ ವಿಜ್ಞಾನದ ಕಡೆ ಅನ್ನೋ ಕಾನ್ಸೆಪ್ಟ್ ಒಂದು ಸ್ಲೋಗನ್ ಇಟ್ಕೊಂಡು ವಿಜ್ಞಾನ ಮತ್ತು ತಂತ್ರಜ್ಞಾನ ಇಲಾಖೆಯ ಸಹಕಾರದೊಂದಿಗೆ 28ನೇ ತಾರೀಕು ಅದು ಮೆರವಣಿಗೆಯೊಂದಿಗೆ ಪ್ರಾರಂಭ ಆಗುತ್ತೆ ಸಮ್ಮೇಳನ. ಈ ವರ್ಷದ ಸಮ್ಮೇಳನ ಅಧ್ಯಕ್ಷರನ್ನ ರಂಗಕರ್ಮಿ, ಇಡೀ ರಂಗಕ್ಕೋಸ್ಕರ ಕಲೆಗೋಸ್ಕರ ಜೀವ ತ್ಯಾಗ ಮಾಡಿರುವಂತಹ, ದುಡಿತಾ ಇರುವಂತಹ ಶ್ರೀಮತಿ ಉಮಾಶ್ರೀಯವರನ್ನ ಸಮ್ಮೇಳನ ಅಧ್ಯಕ್ಷರಾಗಿ ಮಾಡಿದ್ದೇವೆ. 10 ಗಂಟೆಗೆ ಮೆರವಣಿಗೆ, 9:30ಗೆ ಮೆರವಣಿಗೆ ಪ್ರಾರಂಭ ಆಗುತ್ತೆ. 10 ಗಂಟೆಗೆ ಸರಿಯಾಗಿ ಉದ್ಘಾಟನೆ ಇದೆ. ಕರ್ನಾಟಕದ ಘನವೆತ್ತ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಅನೇಕ ಸಚಿವರು ಈ ಉದ್ಘಾಟನಾ ಸಮಾರಂಭದಲ್ಲಿ ಭಾಗವಹಿಸ್ತಾರೆ. ಮಧ್ಯಾಹ್ನ ಸಂವಿಧಾನ ಗೋಷ್ಠಿ, ನಮ್ಮ ಸಂವಿಧಾನ ನಮ್ಮ ಹಕ್ಕು ನಾಗಮೋಹನ್ ದಾಸ್ ಗೋಷ್ಠಿ ಮಾಡ್ತಾರೆ. ಅದರ ನಂತರ ರೈತರ ಬವಣೆಗಳು, ಪ್ರಸ್ತುತ ರೈತರ ಬವಣೆಗಳು, ಶೈಕ್ಷಣಿಕ ತಲ್ಲಣಗಳು, ವಿದ್ಯಾರ್ಥಿಗಳ ಮನದ ತಲ್ಲಣಗಳು ಸಬ್ಜೆಕ್ಟಲ್ಲಿ ಗೋಷ್ಠಿ ನಡೆಯುತ್ತೆ. ಸಂಜೆ ಒಂದು ಪ್ರಸಂಗದ ಗೆಂಡೆತಿಮ್ಮ ನಾಟಕ ಪ್ರದರ್ಶನ ಆಗುತ್ತೆ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮ ಇದೆ. 29ನೇ ತಾರೀಕು ಸ್ತ್ರೀ ಮನದ ತಲ್ಲಣಗಳು, ಇವತ್ತು ಸ್ತ್ರೀ ಏನೆಲ್ಲ ಅನುಭವಿಸ್ತಾ ಇದ್ದಾರೆ ಅದ್ರ ಬಗ್ಗೆ ಚರ್ಚೆ ಆಗುತ್ತೆ. ಆಮೇಲೆ ಸೈಬರಿಂದ ನಮ್ಮ ಮಕ್ಕಳು ಯಾವ ರೀತಿ ಹಾಳಾಗ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಅದು ಒಂದು ಗೋಷ್ಠಿ ಚರ್ಚೆ ಆಗುತ್ತೆ. ಅದಾದಮೇಲೆ ಇಡೀ ರಾಜ್ಯದಾದ್ಯಂತ 40 ಜನರನ್ನು ಆಯ್ಕೆ ಮಾಡಿ ಡಾಕ್ಟರ್ HN ಅವರ ಪ್ರಶಸ್ತಿಯನ್ನು ಪ್ರದಾನ ಮಾಡ್ತಾ ಇದ್ದೀವಿ. 10 ಗ್ರಾಮ್ ಗೋಲ್ಡ್ ಮೆಡಲ್ ಇರುತ್ತೆ, ಮತ್ತು ಸಿಲ್ವರ್ ಮೆಡಲ್ ಇರುತ್ತೆ, ಕಾಪರ್ ಮೆಡಲ್ ಇರುತ್ತೆ. ಅದರ ನಂತರ ಇಡೀ ರಾಜ್ಯದಾದ್ಯಂತ ಮಹಿಳೆಯರಿಗೆ ನಾವು ಹೆಚ್ಚು ಒತ್ತು ಕೊಡಬೇಕು ಅಂತ ಈ ಸರಿ ಚೈತನ್ಯ ಪ್ರಶಸ್ತಿಯನ್ನು 42 ಜನ ಮಹಿಳೆಯರಿಗೆ, ಸಾಧಕರಿಗೆ ಚೈತನ್ಯ ಪ್ರಶಸ್ತಿಯನ್ನು ಪ್ರದಾನ ಮಾಡ್ತಾ ಇದ್ದೀವಿ. ಅದರ ಜೊತೆಗೆ 28ನೇ ತಾರೀಕು ಜೀವಮಾನ ಸಾಧನ ಪ್ರಶಸ್ತಿಯನ್ನು 10 ಜನರಿಗೆ, ಮುಖ್ಯವಾಗಿ ಇಡೀ ಭಾರತ ಕಂಡಂಥ ಒಬ್ಬ ಶ್ರೇಷ್ಠ ಸೈಂಟಿಸ್ಟ್ ಉದಯಶಂಕರ್ ಪುರಾಣಿಕರವ್ರನ್ನ, ಹಾಗೆ ವೈಚಾರಿಕತೆಯಲ್ಲೇ ತನ್ನ ಜೀವನವನ್ನು ತೆಗೆದಿರುವಂತಹ ಜ್ಞಾನಪ್ರಕಾಶ್ ಸ್ವಾಮೀಜಿ ಮೈಸೂರರವರು, ಮತ್ತು ರಾಜಕೀಯದಲ್ಲಿದ್ದರೂ ಕೂಡ ರಾಜಕೀಯದ ಒಂದಿಷ್ಟು ತನ್ನ ಗಮನಕ್ಕೆ ತಗೊಳ್ಳದಲೇ ಸಮಾಜಕ್ಕಾಗಿ ದುಡಿತಕ್ಕಂಥ ವೈಸವಿ ದತ್ತರವರು, ಇದೇ ರೀತಿ ಈ ಕಲೆಯೇ ನಮ್ಮ ಜೀವನದ ಕೈಗನ್ನಡಿ ಅಂತ ಹೇಳಿ ಶುಭ ಧನಂಜಯನ್, ಲಲಿತ ಕಲಾ ಅಕಾಡೆಮಿಯ ನೃತ್ಯ ಪಟು ಮತ್ತು ಅಕಾಡೆಮಿ ಅಧ್ಯಕ್ಷರು, ಈ ಥರದ 10 ಜನರನ್ನು ವೈಚಾರಿಕ ಪ್ರಜ್ಞೆಯಲ್ಲಿರೋದನ್ನ ನಾವು ಗುರುತಿಸಿ ಅಭಿನಂದಿಸ್ತಾ ಇದ್ದೀವಿ, ಗೌರವಿಸ್ತಾ ಇದ್ದೀವಿ. ಮತ್ತೆ ಇದರೆಲ್ಲದಕ್ಕಿಂತ ಮುಖ್ಯವಾಗಿ ನಮ್ಮ ನಡೆ ವಿಜ್ಞಾನದೆಡೆಗೆ ಕಾನ್ಸೆಪ್ಟ್ ಮಕ್ಕಳಿಗೆ ಹೋಗಬೇಕಾಗಿದೆ. ನಮ್ಮ ಮಕ್ಕಳು ಮನಸ್ಸುಗಳು ಔಟ್ಡೇಟೆಡ್ ಆಗ್ತಾ ಇದೆ. ಆ ನಿಟ್ಟಿನಲ್ಲಿ ಇಸ್ರೋ, ವಿಶ್ವೇಶ್ವರಯ್ಯ ಮ್ಯೂಸಿಯಂ, ನೆಹರು ತಾರಾಲಯ, DRDO, air force, ಅದ್ರ ಜೊತೆಗೆ ಮ್ಯೂಸಿಯಂ ಎಲ್ಲ ಇದು ಕಂಪನಿಗಳಿಂದ, ಶಾಲಾ ಕಾಲೇಜುಗಳಿಂದ ಅಲ್ಲಿ ಬಂದು ವಿಜ್ಞಾನ ಪ್ರದರ್ಶನವನ್ನು ಇಟ್ಕೊಳ್ತಾರೆ. 40 ಸ್ಟಾಲ್ಗಳು ಅಲ್ಲಿ ಬರ್ತಾ ಇದೆ. ಕನಿಷ್ಠ 10 ಲಕ್ಷಕ್ಕೂ ಹೆಚ್ಚು ಖರ್ಚು ಮಾಡಿಕೊಂಡು ಇಡೀ ಸರ್ಕಾರನೇ ಅಲ್ಲಿ ಪ್ರದರ್ಶನವನ್ನು ಮಾಡ್ತಾ ಇದೆ. ಇಡೀ ರಾಜ್ಯದಾದ್ಯಂತ ನಮಗೆ ಈಗಾಗಲೇ 5,000 ಜನ ನೋಂದಣಿ ಮಾಡಿಸಿಕೊಂಡಿದ್ದಾರೆ. ಮೊದಲನೇ 28ನೇ ತಾರೀಕು ಬೆಂಗಳೂರು ದಕ್ಷಿಣ ಉತ್ತರ ಜಿಲ್ಲೆಯಿಂದ ನಗರದಿಂದ ಸರ್ಕಾರದ ಆದೇಶದ ಅನ್ವಯ ಆಯಾ ಶಾಲೆಯ ಮಕ್ಕಳನ್ನು ಆಯಾ ಶಿಕ್ಷಕರು ಕರ್ಕೊಂಡು ಬಂದು ಮೊದಲನೇ ದಿವಸ 20-25 ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಭಾಗವಹಿಸ್ತಾರೆ. ಎರಡನೇ ದಿವಸ ಅದೇ ರೀತಿ ತಮ್ಮ ಸ್ವಯಂಕೃತವಾಗಿ ಅಲ್ಲಿ ಬಂದು ಭಾಗವಹಿಸ್ತಾ ಇದ್ದಾರೆ. ರಾಜ್ಯ ಮಟ್ಟದ ವಿಜ್ಞಾನ ಪ್ರದರ್ಶನವನ್ನು ಏರ್ಪಡಿಸಿದ್ವಿ, ಕರಕುಶಲ ಪ್ರದರ್ಶನ ಏರ್ಪಡಿಸಿದ್ವಿ. ಈಗಾಗಲೇ ದೊಡ್ಡ ಕಟ್ಟಡದ ವ್ಯವಸ್ಥೆ ಅಲ್ಲಿ ನಡೀತಾ ಇದೆ. ಸಮ್ಮೇಳನಕ್ಕೆ ಏನೆಲ್ಲ ಪೂರ್ವ ಸಿದ್ಧತೆಗಳಾಗಬೇಕು ಅದೆಲ್ಲ ಆಗ್ತಾ ಇದೆ. ಕನಿಷ್ಠ 49,000ಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ಊಟ ಮಾಡಿಸ್ಲಿಕ್ಕೆ ಒಂದು ಆಹಾರ ಸಮಿತಿಯ ಮುಂದಾಳತ್ವವನ್ನು ಮುನಿವೆಂಕಟಪ್ಪನವರವರ ತಂಡ ವಹಿಸಿಕೊಂಡಿದೆ. ಇದೆಲ್ಲದೂ ಕೂಡ ಸಹಕಾರ ಸರ್ಕಾರದೊಂದಿಗೆ ನಡೀತಾ ಇದೆ. ಅನೇಕ ಸಚಿವರು, ವಿಜ್ಞಾನಿಗಳು ಬರ್ತಾರೆ. ದಯಮಾಡಿ ಬನ್ನಿ, ಸರ್ವರಿಗೂ ವಿಜ್ಞಾನ, ನಮ್ಮ ಮನಸ್ಸು ವಿಜ್ಞಾನದ ಕಡೆಗೆ ಇರಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.